ಡಾಕ್ಟರ್ ರಾಜ್ಕುಮಾರ್ ಅವರ ಕಂಚಿನ ಪುತ್ಥಳಿ ಮತ್ತೊಮ್ಮೆ ಅನಾವರಣಗೊಂಡಿದೆ. ದೊಡ್ಡ ದೊಡ್ಡಬಳ್ಳಾಪುರ ನಗರಸಭೆಯ ವತಿಯಿಂದ ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಂಡಿರ್ತಕ್ಕಂಥ ಪುತ್ಥಳಿಯನ್ನ ಮತ್ತೊಮ್ಮೆ ಅನಾವರಣಗೊಳಿಸಲಾಗಿದೆ.
ದಯಮಾಡಿ ಅಲ್ಲಿ ಸೌಂಡ್ ಹತ್ರ ಯಾರು ನಿಂತ್ಕೋಬೇಡಿ. ಈ ಕಡೆ ಮಾಲಾರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ಚೇತನ ಮೂಡಿಸಿದೆ ನೀನಿಂದು, ಅಮರ ಜ್ಯೋತಿ ನೀನಾದೆ, ಕನ್ನಡದ ಕಣ್ಮಣಿ, ನಟ ಸಾರ್ವಭೌಮ.
ಶಿವರಾಜ್ ಕುಮಾರ್ ಮೇಲೆ ಇದ್ದಂತ ಅಭಿಮಾನ ಅಭಿಮಾನಿ ಸಂಘ ಮಾಡಿರೋದು ನಾವು. ಅದಕ್ಕೋಸ್ಕರನೇ ಇವತ್ತು ನಮ್ಮನ್ನ ಎಷ್ಟೇ ಬಾರಿ.
ಗೋಕಾಕ್ ಚಳವಳಿ ಆರಂಭ ಆದಂತಹ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಅವತ್ತಿನ ಅತ್ಯಂತ ಹಿರಿಯ ಕಲಾವಿದರುಗಳೆಲ್ಲ ಕೂಡ ದೊಡ್ಡಬಳ್ಳಾಪುರದ ಭಗತ್ ಸಿಂಗ್ ಸ್ಟೇಡಿಯಂನಲ್ಲಿ ಬಹಳ ದೊಡ್ಡಂತ ಚಳವಳಿ ಇರಲಿ, ಹೋರಾಟ ಇರಲಿ, ಇಡೀ ರಾಜ್ಯದ ಧ್ವನಿಯಾಗಿ ದೊಡ್ಡಬಳ್ಳಾಪುರದ ಚಳವಳಿಗಾರರು, ಹೋರಾಟಗಾರರು ನಿಲ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಸ್ಫೂರ್ತಿಯನ್ನು ಒದಗಿಸಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೂಡ ಇತ್ತೀಚೆಗೆ ಯಾವುದೋ ಒಂದು ರಿಯಾಲಿಟಿ ಶೋ ಅಲ್ಲಿ ದೊಡ್ಡಬಳ್ಳಾಪುರ ನನಗೆ ಬಹಳ ಪ್ರಿಯವಾದ ಊರು ಅಂತ ಹೇಳಿದ್ರು. ಅದು ಬಹಳಷ್ಟು ವೈರಲ್ ಆಗಿತ್ತು ಕೂಡ. ಈ ಒಂದು ಪುತ್ಥಳಿಯ ಸ್ಥಳಕ್ಕೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಆಗಮಿಸ್ತಾ ಇರ್ತಕ್ಕಂಥದ್ದು ಇದು ಎರಡನೇ ಸಾರಿ.